Hello friends, ಎಲ್ರಿಗೆ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ನಿಮಗೆಲ್ಲ ಇವತ್ತು ಆದರದ ಸ್ವಾಗತ. ನಾನಿವತ್ತು ನಿಮಗೆ ನೆಲ್ಲಿಕಾಯ್ದು ಚಟ್ನಿ ರೆಸಿಪಿನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಈ ಚಟ್ನಿ ಏನಪ್ಪ ಅಂತಂದರೆ, ಇದಕ್ಕೆ ನೀರುಳ್ಳಿ ಬೆಳ್ಳುಳ್ಳಿ ಯಾವುದೂ ಇಲ್ಲ. ಬಟ್ ಇದನ್ನು ಹೊರಗಡೆ ನೀವು 4ರಿಂದ 5 ದಿವಸ ಇಡ್ಬೋದು. ನಾನೇನು ಮಾಡ್ತೀನಿ ಅಂದರೆ, ಈ ಮಣಿಪಾಲ್ ಅಂತ ಊರಿನಲ್ಲಿ ನಮಗೆ ಸ್ವಲ್ಪ ಎಷ್ಟಂದ್ರೂ ಮಾಯಿಶ್ಚರ್ ಜಾಸ್ತಿ ಅಲ್ವಾ, ಒಂಥರ ವೆದರಲ್ಲಿ ಸಾಲ್ಟ್ ಉಪ್ಪಿನಂಶ ಇದೆ ಅಲ್ವಾ, ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ಹೊರಗಡೆ ಇಟ್ಬಿಟ್ಟು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಪುಷ್ ಮಾಡ್ತೀನಿ. ಫ್ರಿಜ್ಜಲ್ಲಿ ಇರೋದು ನಿಮಗೆ 4 ತಿಂಗಳ ತನಕ, 4ರಿಂದ 5 ತಿಂಗಳ ತನಕ ಇಡ್ಬೋದು. ಅದಕ್ಕೆ ಕೂಡ ಒಂದು ಕಂಡೀಷನ್ ಏನಪ್ಪ ಅಂದರೆ, ಒಣ ಸ್ಪೂನನ್ನು ಹಾಕಿ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ತೆಕ್ಕೊಳ್ಬೇಕು. ಆವಾಗ ಅದು ಉಳಿದಿರೋದನ್ನು ನಾವು 4ರಿಂದ 5 ತಿಂಗಳ ತನಕ ಇಟ್ಬಿಟ್ಟು ಉಪಯೋಗಿಸ್ಕೋಬೋದು. ಟೇಸ್ಟ್ ಅಂತೂ ಒಂಚೂರು ಹಾಳಾಗೋದಿಲ್ಲ. ಮತ್ತು ನಾವು ಇದನ್ನು ಮಾಡಬೇಕಾದ್ರೆ ಕೂಡ ಎಲ್ಲ ಒಣ ಇದನ್ನು ಏನದು ಒಣ ಪಾತ್ರೆಗಳನ್ನು ಇಟ್ಕೊಂಡು ಮಾಡಿದ್ರೆ ಇದು 4ರಿಂದ 5 ತಿಂಗಳ ತನಕ ಫ್ರಿಜ್ಜಲ್ಲಿ ಕರೆಕ್ಟಾಗಿ ಫುಲ್ ಟೇಸ್ಟಲ್ಲಿ, ಒರಿಜಿನಲ್ ಟೇಸ್ಟಲ್ಲಿ ಇರುತ್ತೆ. ಈಗ ನೆಲ್ಲಿಕಾಯ್ದು ಬೆನಿಫಿಟ್ಸ್ನ ಹೇಳೋಣ ಅಂತ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ನೆಲ್ಲಿಕಾಯಿನ ಗೂಸ್ಬರಿ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ, ಕನ್ನಡದಲ್ಲಿ ನೆಲ್ಲಿಕಾಯಿ ಅಂತಾರೆ, ಆಮ್ಲ ಅಂತ ಹಿಂದಿ ಮರಾಠಿಯಲ್ಲೆಲ್ಲ ಹೇಳ್ತಾರೆ, ಮತ್ತು ಆವಾಳೋ ಅಂತ ಕೊಂಕಣಿಯಲ್ಲಿ ನಾವು ಹೇಳ್ತೇವೆ. ಇದರಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಮತ್ತು ಕ್ಯಾಲ್ಶಿಯಂ ಕೂಡ ಇದರಲ್ಲಿ ತುಂಬ ಜಾಸ್ತಿ ಇದೆ. ಇದರಲ್ಲಿ ಇದು ಫುಲ್ ಆಫ್ ಫೈಬರ್, ಇದರಲ್ಲಿ ನಾರಿನಂಶ ತುಂಬ ಇದೆ. ಸೊ ಇದು ನಮಗೆ ಮನುಷ್ಯನಿಗೆ ಕಾನ್ಸ್ಟಿಪೇಟ್ ಆಗದೆ ಇರೋ ಹಾಗೆ ಮಾಡ್ತದೆ. ಇದು ಮನುಷ್ಯನ ವೆಯ್ಟ್ ಅಂದರೆ ತೂಕವನ್ನು ಕೂಡ ಮ್ಯಾನೇಜ್ ಮಾಡ್ತದೆ. ಡಯಾಬಿಟಿಸ್ ಅನ್ನು ಕೂಡ ಇದು ಮ್ಯಾನೇಜ್ ಹೇಗೆ ಮಾಡ್ತದೆ ಅಂದರೆ, ಸಡನ್ನಾಗಿ ಸಕ್ಕರೆ ಲೆವೆಲ್, ಶುಗರ್ ಲೆವೆಲನ್ನು ಹೈ ಆಗಲಿಕ್ಕೆ ಬಿಡುವುದೇ ಇಲ್ಲ. ಹಾಗೆ ಇದು ಶುಗರ್ ಮ್ಯಾನೇಜ್ ಮಾಡ್ತದೆ. ಇದು ಕಣ್ಣಿಗೆ ಕೂಡ ತುಂಬ ಒಳ್ಳೆಯದು, ಕಣ್ಣಿನ ದೃಷ್ಟಿಯನ್ನು ಇದು ಇಂಪ್ರೂವ್ ಮಾಡ್ತದೆ. ಇದರಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟು ಹೇರಳವಾಗಿರುವುದರಿಂದ ಇದು ನಮಗೆ ಪ್ರಾಯ ಆಗದೇ ಇರುವ ಹಾಗೆ ಮಾಡ್ತದೆ. ಇದರಲ್ಲಿ ಆ್ಯಂಟಿ ಏಜಿಂಗ್ ಮತ್ತು ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ ಇದೆ ಫ್ರೆಂಡ್ಸ್. ಇದರಲ್ಲಿ ಕ್ಯಾಲ್ಶಿಯಂ ತುಂಬ ಇರೋದ್ರಿಂದ ಇದು ಬೋನ್ ಫ್ರೆಂಡ್ಲಿ ಕೂಡ. ಇದು ನಮ್ಮ ಬೋನ್ ಅಂದರೆ ಮೂಳೆಗಳನ್ನು ಬಲಿಷ್ಠವಾಗಿ ಇರುವ ಹಾಗೆ ಮಾಡ್ತದೆ. ಇದರಲ್ಲಿ ಇರುವಷ್ಟು ಕ್ಯಾಲ್ಶಿಯಮ್ಮು ಬೇರೆ ಯಾವುದರಲ್ಲೂ ಇಲ್ಲ, ಅಷ್ಟು ಕ್ಯಾಲ್ಶಿಯಂ ಲೆವೆಲ್ ಇದೆ ಇದರಲ್ಲಿ. ದಿನಕ್ಕೆ ಒಂದು ಆಮ್ಲ ಅಂದರೆ ಈ ನೆಲ್ಲಿಕಾಯಿ ಮತ್ತು ಒಂದು ಆ್ಯಪಲ್ ಮತ್ತು ಒಂದು ಆಮ್ಲ ತಿಂದರೆ ನಮಗೆ ಕೊಲೆಸ್ಟ್ರಾಲ್ ಲೆವೆಲು ಕೆಟ್ಟ ಕೊಲೆಸ್ಟ್ರಾಲನ್ನು ದೇಹದಲ್ಲಿ ಜಾಸ್ತಿ ಆಗದೇ ಇರುವ ಹಾಗೆ ಮಾಡ್ತದೆ. An apple and an amla per day will keep the cholesterol at bay ಅಂತ ಗೂಗಲ್ ಹೇಳುತ್ತೆ. ಹೇಗೆ an apple a day keeps the doctor away ಅಂತ ಇದೆಯೋ ಹಾಗೆ ಇದು ಒಂದು ಗಾದೆ ಮಾತು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಒಂದೇ ಒಂದು ನೆಲ್ಲಿಕಾಯನ್ನು ಜಗದು ತಿಂದರೆ, ದಿವಸ ತಿನ್ಬೇಕಂತಿಲ್ಲ, ನಾವು ಒಂದು ದಿವಸ ತಿಂದು 2 ದಿವಸ ಗ್ಯಾಪ್ ಕೊಟ್ಟು ಮತ್ತೆ ಒಂದು ದಿವಸ ತಿಂದು ಮತ್ತೊಂದು 4 ದಿವಸ ಗ್ಯಾಪ್ ಕೊಟ್ಟು ಮತ್ತೊಂದು ತಿಂದು, ಆ ಥರ ನಾವೇ ನಮ್ಮ ಬಾಡಿಗೆ ಹೇಗೆ ಒಗ್ತದೆ ಅಂತ ನೋಡಿ ಒಂದು ನೆಲ್ಲಿಕಾಯನ್ನು ಬೆಳಗ್ಗೆ ಎದ್ದು ಜಗದು ತಿಂದರೆ ನಮಗೆ ಮನುಷ್ಯನಿಗೆ ಜೀರ್ಣಶಕ್ತಿ ಜಾಸ್ತಿ ಆಗ್ತದೆ. ಮತ್ತು ಇದು ನಮ್ಮ ದೇಹದಲ್ಲಿರುವ ಕಲ್ಮಶವನ್ನೆಲ್ಲ ಹೊರಗೆ ಹಾಕ್ತದೆ. ಮತ್ತು ಕಾನ್ಸ್ಟಿಪೇಷನ್ ಆಗದೆ ಇರುವ ಹಾಗೆ ಮಾಡ್ತದೆ. ಯಾಕಂದರೆ ನಾವು ಫಸ್ಟ್ ಜಗ್ದು ಅದರ ರಸವನ್ನು ಮತ್ತು ಅದರ ಫೈಬರನ್ನು ತಿಂತಾ ಹೋಗ್ತೀವಲ್ಲ, ಹಾಗಾಗಿದ್ದರಿಂದ ಇದೆಲ್ಲ ಎಫೆಕ್ಟು ನಮ್ಮ ದೇಹದ ಮೇಲೆ ಆಗ್ತದೆ. ನೀವು ಕೇಳ್ಬೋದು, ಇಷ್ಟೆಲ್ಲ ಒಳ್ಳೆಯ ಇದು ಇರುವ ಒಳ್ಳೆಯ ಗುಣಗಳಿರುವಂಥ ಆಮ್ಲವನ್ನು ಜಾಸ್ತಿ ತಿಂದರೆ ಏನಾಗ್ತದೆ? ಯಾವುದೇ ವಸ್ತು ನಾವು ಲಿಮಿಟ್ನಲ್ಲೇ ತಿನ್ನಬೇಕು ಅಲ್ವಾ? ಜಾಸ್ತಿ ತಿಂದರೆ ಇದು ಲಿವರ್ಗೆ ಕೂಡ ಒಳ್ಳೆಯದಲ್ಲ, ಕಿಡ್ನಿಗೆ ಕೂಡ ಒಳ್ಳೆಯದಲ್ಲ. ಇದು ಎಲ್ಲ ಅದರದ್ದು ಇಲ್ನೆಸ್ ತೋರಿಸ್ತದೆ, ಅಂದರೆ ಅದು ಇಲ್ ಎಫೆಕ್ಟ್, ಅದರದ್ದು ಕೆಟ್ಟ ಎಫೆಕ್ಟನ್ನು ತೋರಿಸ್ತದೆ ಅಲ್ವಾ? ಇದನ್ನು ಜಾಸ್ತಿ ತಿಂದರೆ ನಮಗೆ ಹೊಟ್ಟೆಯಲ್ಲಿ ನೋವಾಗೋದು, ಹೊಟ್ಟೆಯಲ್ಲಿ ಕ್ರ್ಯಾಂಪ್ಸ್ ಬಂದ ಹಾಗೆ ಆಗೋದು, ಅದೆಲ್ಲ ಪ್ರಾಬ್ಲಮ್ ಆಗ್ಬೋದು. ಮತ್ತು ಆ್ಯಸಿಡ್ ರಿಫ್ಲಕ್ಸ್ ಅಂತ ಹೇಳ್ತಾರೆ, ಅದು ಕೂಡ ಆಗ್ಬೋದು. ಮತ್ತು ನಮ್ಮ ಹಲ್ಲಿನ ಪಾಲಿಶ್ ಇರ್ತದಲ್ಲ, ನ್ಯಾಚುರಲ್ ಪಾಲಿಶ್, ಅದು ಕೂಡ ಹೋಗ್ತದೆ ಫ್ರೆಂಡ್ಸ್. ಸೊ ಯಾವತ್ತೂ ನೆಲ್ಲಿಕಾಯನ್ನು ಕೂಡ ನಮ್ಮ ದೇಹಕ್ಕೆ ನಾವು ಲಿಮಿಟಲ್ಲಿ ತಿಂದು ಇದರ ಉಪಯೋಗಗಳನ್ನು ತೆಕ್ಕೊಳ್ಳೋದು ಒಳ್ಳೆಯದು. ಮುಂದೆ ನಾನು ನಿಮಗೆ nellikayi chutney ರೆಸಿಪಿನ ನನ್ನ ಚಾನಲ್ನಲ್ಲಿ ಪ್ರೆಸೆಂಟ್ ಮಾಡ್ತೀನಿ. ಎಲ್ಲರಿಗೆ ನಮಸ್ಕಾರ.
ಫ್ರೆಂಡ್ಸ್, ಮಣಿಪಾಲ್ ಕಿಚನ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ಪ್ರತಿಭಾ. ಇವತ್ತು ನಾನು nellikayi chutney ರೆಸಿಪಿನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇದರ ಆರೋಗ್ಯ, ಆಮ್ಲದ ಆರೋಗ್ಯ ಬೆನಿಫಿಟ್ಸನ್ನೆಲ್ಲ ನಾನು ಮುಂಚೆ ಹೇಳಿದ್ದೀನಿ, ಇಲ್ಲಿ ಕೂಡ ಬರೆದಿದ್ದೀನಿ. ನನ್ನ ಚಾನಲ್ಗೆ ಇಷ್ಟು ದಿವಸ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋನ ಮೊದಲಿಂದ ಕೊನೆ ತನಕ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಈಗ ಏನೇನು ಬೇಕು ಅಂತ ನೋಡೋಣ. 10 ಆಮ್ಲ ಯೂಸ್ ಮಾಡಿದ್ದೀನಿ ನಾನು. ಹಾಗೆ ಸಾಸಿವೆ 1 ಚಮಚ, ಕಡಲೆಬೇಳೆ 1 ಚಮಚ, ಸ್ವಲ್ಪ ಮೆಂತ್ಯ, ಹಿಂಗು ಒಂದು ಕಡಲೆಕಾಯಿ ಬೀಜದಷ್ಟು, 2 ಟೀ ಸ್ಪೂನು ಉದ್ದಿನಬೇಳೆ, 1 ಟೀ ಸ್ಪೂನ್ ಜೀರಿಗೆ, 4 ಬ್ಯಾಡಗಿ ಮೆಣಸಿನ್ಕಾಯಿ, 4 ಬ್ಯಾಡಗಿ ಮೆಣಸಿನ್ಕಾಯಿ, 3 ಹಸಿಮೆಣಸಿನ್ಕಾಯಿ, 1 ಟೀ ಸ್ಪೂನ್ ಬೆಲ್ಲ, ಸ್ವಲ್ಪ ಕರ್ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ದೀನಿ ಇಷ್ಟಕ್ಕೆ ನಾನು. ಈಗ ಇದು ಹಾರ್ಟ್ ಫ್ರೆಂಡ್ಲಿ. ಇದನ್ನು ನಾವು ಗೆರೆಗಳಿರುತ್ತಲ್ಲ, ಅದರ ಗೆರೆ ಮೇಲೆ ಕಟ್ ಮಾಡ್ಕೊಂಡು ಹೋದರೆ ಉದ್ದುದ್ದಲ್ಲಿ ಆ ಪೀಸಸ್ನೆಲ್ಲ ತೋರಿಸಿದ್ದೀನಿ ನೋಡಿ. ಮತ್ತು ಇದರಲ್ಲಿ ನಾನು 10 ನೆಲ್ಲಿಕಾಯಿನ ಯೂಸ್ ಮಾಡಿದ್ದೀನಿ ನೋಡಿ. ಹೀಗೆ ಕಟ್ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಆ ಬೀಜನ ಮಾತ್ರ ಇದು ಮಾಡಬಾರ್ದು. ಇದು ಬ್ಲಡ್, ನಮ್ಮ ರಕ್ತವನ್ನು ಪ್ಯೂರ್ ಮಾಡುತ್ತೆ. ಮತ್ತು ಇದು ಆಮ್ಲ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಈಗ ನೋಡಿ, ಕಟ್ ಮಾಡಿರೋಂಥ ಆಮ್ಲನ ಅಂದರೆ ನೆಲ್ಲಿಕಾಯಿನ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಈ ಥರ ಅದು ಗೆರೆ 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 ಇರುತ್ತಲ್ಲ, ಆ ಗೆರೆ ಮೇಲೆ ಕಟ್ ಮಾಡಿ. ಈಗ 2 ಟೇಬಲ್ ಸ್ಪೂನು ಎಣ್ಣೆನ ಒಂದು ಪ್ಯಾನ್ಗೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಸಿ ಮಾಡ್ಕೊಳ್ಳಿ ಫಸ್ಟು. ಆಮೇಲಿಂದ ಅದಕ್ಕೆ ಬಿಸಿ ಆದಮೇಲೆ 1 ಟೀ ಸ್ಪೂನು ಸಾಸಿವೆ ಕಾಳು ಹಾಕ್ಕೊಳ್ಳಿ. ಈಗ ಫ್ಲೇಮ್ನ ಲೋ ಮಾಡಿ ಅದಕ್ಕೆ ಇವಾಗ 1 ಟೀ ಸ್ಪೂನು ಕಡಲೆಬೇಳೆ ಹಾಕಿ, ಹಾಗೆ 1 ಟೀ ಸ್ಪೂನ್ 2 ಟೀ ಸ್ಪೂನು ಉದ್ದಿನಬೇಳೆ ಹಾಕಿ. ಇದನ್ನೆಲ್ಲ ಒಟ್ಟಿಗೆ ಸ್ವಲ್ಪ ಹುರ್ಕೊಳ್ಳಿ. ಯಾಕಂದರೆ ಇದೆರಡು ಬೇಳೆಗಳು ಮತ್ತು ಸಾಸಿವೆ ಹುರಿಬೇಕಾದ್ರೆ, ಅರ್ಧ ಹುರ್ಕೋಬೇಕಾದ್ರೆ ಒಂದು ಸ್ವಲ್ಪ ಅದು ಫ್ರೈ ಆಗಿಬಿಟ್ಟ ಮೇಲೆ ನಾವು ಜೀರಿಗೆ ಹಾಕ್ಕೊಳ್ಳೋದು ಒಳ್ಳೆಯದು. ನೋಡಿ ಇವಾಗ ನೋಡಿ, ಇಷ್ಟು ಹೊತ್ತು ನಾವು ಒಂದು 30 to 30ರಿಂದ 40 ಸೆಕೆಂಡ್ ಫ್ರೈ ಮಾಡಿದ್ಮೇಲೆ ಅದು ಸ್ವಲ್ಪ ಆಗ್ತಾ ಬರುತ್ತಲ್ವ. ಈಗ ಅದಕ್ಕೆ ಮೆಂತ್ಯ ಕಾಳು ಒಂದು 20 ಹಾಕ್ಕೊಳ್ಳಿ, ಜಾಸ್ತಿ ಬೇಡ, 20 ಮೆಂತ್ಯ ಕಾಳು ಹಾಕ್ಕೊಂಡ್ರೆ ಸಾಕು. ನೋಡಿ ಅಷ್ಟೇ ಹಾಕಿದ್ದೀನಿ ನಾನು ಲೆಕ್ಕ ಮಾಡಿಬಿಟ್ಟು. ಹಾಗೆ ಹಿಂಗೆ ಹಾಕಿ ಒಂದು ಕಡಲೆಕಾಯಿ ಬೀಜದಷ್ಟು. ಈಗ ಅದಕ್ಕೆ ಎಲ್ಲ ಆದಮೇಲೆ 1 ಟೀ ಸ್ಪೂನ್ ಜೀರಿಗೆ ಹಾಕಿ. ನಾವು ಮುಂಚೆನೇ ಹಾಕಿಬಿಟ್ರೆ ಏನಾಗುತ್ತೆ ಅಂತಂದರೆ ಜೀರಿಗೆ ಸೀದೋಗ್ಬಿಡತ್ತೆ, ಅದೆಲ್ಲ ಹುರ್ಕೊಳ್ಳುತ್ತೆ, ಬಟ್ ಜೀರಿಗೆ ಸೀದೋಗ್ಬಿಡತ್ತೆ ಅದರಲ್ಲಿ. ಈಗ ಲೋ ಫ್ಲೇಮಲ್ಲೇ ಇಟ್ಟಿದ್ದೀರಲ್ಲ, ಈಗೆಲ್ಲ ಎಷ್ಟು ಚೆನ್ನಾಗಿ ಹುರಿದು ಬಂತು ನೋಡಿ. ಈಗ 4-4 ಬೆಳಗ್ಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ ಅದಕ್ಕೆ. ಮತ್ತು ನಾನು 3 ಈ ಮೆಣಸಿನ್ಕಾಯಿ ಇದೆಯಲ್ಲ, ಹಸಿ ಮೆಣಸಿನ್ಕಾಯಿ, ಈ ಥರ ಭಾಗ ಮಾಡಿ ಹಾಕಿದ್ದೀನಿ, ಇಲ್ದಿದ್ದರೆ ಸಿಡಿಯತ್ತೆ ಅದು ಎಣ್ಣೆಯಲ್ಲಿ. ಈಗ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಒಂದು ಸ್ವಲ್ಪ, ಒಂದು 10-15 ಕರ್ಬೇವಿನ ಸೊಪ್ಪು. ನಾನು ಫ್ರೆಶ್ ಆಗಿರೋದು ಹಾಕಿದ್ದೀನಿ ನೋಡಿ, ಕಾಣುತ್ತಲ್ಲ ಕಲರ್ ನಿಮಗೆ. ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಮಾಡಿ, ಯಾಕಂದರೆ ಯಾವುದೂ ಸೀದೋಗಬಾರ್ದಲ್ವಾ. ಈಗ ನೋಡಿ ಆಯಿತು. ಇದಕ್ಕೆ ನಾವಿವಾಗ ಒಣ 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 ಅಂದರೆ ಚೆನ್ನಾಗಿ ತೊಳೆದು ಒರೆಸಿ ಕಟ್ ಮಾಡಿರುವಂತಹ ನೆಲ್ಲಿಕಾಯಿ ಪೀಸಸ್ ಹಾಕ್ಕೊಳ್ಳಿ. ಒಂದೇ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ದೀನಿ ಅಷ್ಟೇ. ಇದು ಒಂದು ಟೇಬಲ್ ಸ್ಪೂನ್ ಇಷ್ಟು ದೊಡ್ಡದು 10 ಆಮ್ಲ ಯೂಸ್ ಮಾಡಿ ಮಾಡಿದ್ದಿದೆಯಲ್ಲ, ಒಂದು ಬಾಟ್ಲಿ ತುಂಬ ಆಗುತ್ತೆ. ಮತ್ತು ಇದಕ್ಕೆ ಇವಾಗ ಇದು ಟರ್ಮರಿಕ್ ಪೌಡ್ರ್ ಅಂದರೆ ಅರಿಶಿನ ಪುಡಿ 2 ಚಿಟಿಕೆ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ, ಕಂಬೈನ್ ಆಗೋ ತನಕ ಚೆನ್ನಾಗಿ ಕಂಬೈನ್ ಆಗಿ ಬರಲಿ. ಉಪ್ಪು, ಅರಿಶಿನ ಪುಡಿ, ಹಿಂಗು ಎಲ್ಲ ಹಾಕಿದ್ದೀವಲ್ಲ ಅದಕ್ಕೆ, ಅದು ಚೆನ್ನಾಗಿ ಕಂಬೈನ್ ಆಗಿ ಬರಲಿ. ಈಗ ಬೆಲ್ಲ ಹಾಕಿದ್ದೀನಿ, ಹಾಕಲೇಬೇಕಿದು ರುಚಿಗೆ 2 ಟೀ ಸ್ಪೂನ್ ಹಾಕಿದ್ದೀನಿ. ಯಾಕೆ ಅಂತಂದರೆ ಅದರಲ್ಲಿ ಒಂಥರ ಒಗರಿರುತ್ತಲ್ವ, ಚೊಗರು ಒಂಥರ ಒಗರಿರುತ್ತಲ್ವ, ಅದನ್ನು ಹೊಡಿಲಿಕ್ಕೆ, ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ. ಈಗ ಮಿಕ್ಸ್ ಮಾಡ್ತಾಯಿರಿ ಚೆನ್ನಾಗಿ ನೋಡಿ. ಇವಾಗ ಅದನ್ನು ಇವಾಗ ಕವರ್ ಆ್ಯಂಡ್ ಕುಕ್ ಮಾಡಿ 3-4 ನಿಮಿಷ ತನಕ ಲೋ ಫ್ಲೇಮಲ್ಲೇ ಮಾಡಿ, ಫ್ಲೇಮ್ ಮೀಡಿಯಮ್ ಕೂಡ ಮಾಡಬೇಡಿ. ಈಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ನೋಡಿ, ಹೌದಾ?
ಅಂದರೆ ಅದು ಬೆಂದ ಹಾಗೆ ಕಾಣುತ್ತೆ. ಚೆಕ್ ಮಾಡೋಣ ಈಗ. ಬೆಂದಾಗ್ಬಿಟ್ಟಿದೆ ನೋಡಿ, ಬೆಂದ್ಬಿಟ್ಟಿದೆ ನೋಡಿ, ನೋಡಿದ್ರಲ್ಲ. ಈಗ ನಾನು ಪ್ರೆಸ್ ಮಾಡಿ ತೋರಿಸಿದೆ, 2 ತುಂಡಾಯಿತು. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಕೈ ಒಂದು ಹಿಡಿಯಷ್ಟು ಹಾಕ್ಕೊಳ್ಳಿ. ಮತ್ತು ಚೆನ್ನಾಗಿ ಅದನ್ನು ಕೈ ಆಡಿಸ್ಕೊಳ್ಳಿ. ಅದೆಲ್ಲ ಈ ಥರ ಇದಾಗಿ ಬರಬೇಕು, ಅದರದ್ದು ನೀರಿನ ಅಂಶ ಎಲ್ಲ ಹೋಗಬೇಕು. ಅಷ್ಟೊತ್ತು ತನಕ ಮಾಡ್ಕೊಳ್ಳಿ ಅದನ್ನು. ಮತ್ತು ಫ್ಲೇಮ್ ಸ್ವಿಚ್ ಆಫ್ ಮಾಡಿಬಿಡಿ. ನೋಡಿ ಇವಾಗ ನಿಮ್ಗೆ ಅದರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಕೊತ್ತಂಬರಿ ಸೊಪ್ಪೆಲ್ಲ ಹೇಗೆ ಸ್ಕ್ವೀಸ್ ಆಗಿಬಿಟ್ಟಿದೆ ನೋಡಿ, ಹೌದಾ? ಎಲ್ಲ ಒಣಗಿದೆ, ಅದರದ್ದು ನೀರಿನ ಪಶೆ ಎಲ್ಲ ಹೋಗಿದೆ. ಈಗ ಅದಕ್ಕೆ ನೀರು ಗೀರು ಏನೂ ಹಾಕಬೇಡಿ, ಮೀಡಿಯಮ್ ಕೋರ್ಸಾಗಿ ಅದನ್ನು ಗ್ರೈಂಡ್ ಮಾಡಿ. ಈಗ ರೆಡಿ ಆಯ್ತು ನಿಮಗೆ ನೋಡಿ, ಕಾಣ್ತಾ ಇದೆ ನೋಡಿ, ಹೌದಾ? ಈಗ ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ. ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ಇಡ್ಲಿ ಜೊತೆಗೆ, ದೋಸೆ ಜೊತೆಗೆ, ಅನ್ನದ ಜೊತೆಗೆ ಒಂದು ಸ್ವಲ್ಪ ತುಪ್ಪನೋ ಬೆಣ್ಣೆನೋ ಎಣ್ಣೆನೋ ಹಾಗೆ ಬಿಸಿ ಅನ್ನಕ್ಕೆ ಊಟ ಮಾಡಿದ್ರೆ ಇದೆಯಲ್ಲ, ಸೂಪರಾಗಿರುತ್ತೆ. ಈ ಚಟ್ನಿ ಫ್ರಿಜ್ನಲ್ಲಿ 4 ತಿಂಗಳ ತನಕ ಉಳಿಯುತ್ತೆ. ಬಟ್ ಹೊರಗಡೆ ನೀವು ಒಂದು 4ರಿಂದ 5 ದಿವಸ ಇಡ್ಬೋದು ಮ್ಯಾಕ್ಸ್. ಅಂದರೆ ಇಲ್ಲಿನ ವೆದರ್ಗೆ, ಮಣಿಪಾಲ್ ವೆದರ್ಗೆ. ನಿಮ್ಮ ಬೆಂಗಳೂರು ಅಥವಾ ಮೈಸೂರು ಅಂಥ ಕಡೆ ಆದರೆ ನೀವು ಒಂದು 8ರಿಂದ 10 ದಿವಸ ಹೊರಗಡೆ ಇಟ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಪುಷ್ ಮಾಡಿದ್ರೆ 4 ತಿಂಗಳ ತನಕ ಹಾಳಾಗೋದಿಲ್ಲ ನೋಡಿ. ಅದಕ್ಕೂ ಒಂದು ಕಂಡೀಷನ್ ಇದೆ, ನೀವು ಒಣ ಸ್ಪೂನ್ ಯೂಸ್ ಮಾಡಬೇಕು, ಮತ್ತು ಒಣ ಸ್ಪೂನ್ ಯೂಸ್ ಮಾಡೋದು ಒಂದೇ ಕಂಡೀಷನು. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ನನ್ನ ಚಾನಲ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಎಲ್ಲರಿಗೆ ನಮಸ್ಕಾರ.